Prajapita Brahmakumari Ishwari ವಿಶ್ವವಿದ್ಯಾಲಯದಲ್ಲಿ ಶುಕ್ರವಾರ ಆಮದ್ ಬೃಹತ್ ರಕ್ತದಾನ ಶಿಬಿರ ಮತ್ತು ವ್ಯಸನ ಮುಕ್ತ ಕಾರ್ಯಕ್ರಮ ಆಯೋಜಿಸಲಾಯಿತು. ಭಾರತ ದೇಶವನ್ನು ವ್ಯಸನಮುಕ್ತ ದೇಶವನ್ನಾಗಿ ಮಾಡಬೇಕಾಗಿದೆ. ವ್ಯಸನಿಗಳಿಂದ ಭಾರತ ದೇಶ ಕೆಳಮಟ್ಟಕ್ಕೆ ಇಳಿದಿದೆ. ಭಾರತ ದೇವತೆಗಳ ಸುಂದರ ದೇಶವಾಗಿತ್ತು. ಈಗ ನರಕದ ಸಮವಾಗಿ ದುಃಖ, ಅಶಾಂತಿ ತುಂಬಿ ತುಳುಕುತ್ತಿದೆ. ವ್ಯಸನಿಗಳಿಂದ ಚೈತನ್ಯ ಶಕ್ತಿ ನಾಶವಾಗುತ್ತಿದೆ. ನಾವು ಅದನ್ನ ಪರಿವರ್ತನೆ ಮಾಡಬೇಕಾದರೆ ದುಶ್ಚಟಗಳಿಂದ ದೂರ ಇರಬೇಕು ಎನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಇವತ್ತು Prajapita Brahmakumari ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ರಕ್ತದಾನ ಈ ಕಾರ್ಯಕ್ರಮವನ್ನು ನಮ್ಮ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ, ಲಕ್ಷ್ಮೀನಗರ್, ಬೆಳಗಾವಿ, ಹಿಂಡಲ್ಗ ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇವತ್ತು ರಕ್ತದಾನ ಕೊಡುವಂತ ವಿಶೇಷ ಒಂದು ಕಾರಣ ಇದೆ. ನಮ್ಮ ಆ, ಆ, Prajapita Brahmakumari ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿರುವಂತ ಆದರಣೀಯ ರಾಜಯೋಗಿನಿ ಪ್ರಕಾಶಮಣಿ ದಾದಿಜಿಯವರ ಆಗಸ್ಟ್ ಇಪ್ಪತ್ತೈದು ಸ್ಮೃತಿ ದಿವಸ ಇದೆ. ಆ, ದಾದೀಜಿಯವರು ಹತ್ತೊಂಬತ್ ನೂರ ಅರವತ್ತೊಂಬತ್ತರಿಂದ ಎರಡ್ ಸಾವಿರ ಏಳರವರೆಗೆ ಅವರು ಸಂಪೂರ್ಣ ತಮ್ಮ ಜೀವನವನ್ನ ಈಶ್ವರೀಯ ಸೇವೆಗಾಗಿ ಮುಡುಪಾಗಿಟ್ಟಿದ್ರು. ಹ್ಮ್, ಮುಡುಪಾಗಿ ಬೈ ಸೇವೆಯನ್ನು ಬಹಳಷ್ಟು ವಿಶೇಷ ಸೇವೆ ಮಾಡಿ ಒಂದೂರ ನಲವತ್ತು ದೇಶಗಳಲ್ಲಿ ಸೇವೆ ವಿಸ್ತಾರವನ್ನು ಮಾಡಿದ್ರು. ಭಾರತದಲ್ಲಿ ಎಂಟತ್ತು ಸಾವಿರ ಸೇವಾ ಕೇಂದ್ರ ತೆಗೆಯಲಾಗಿದೆ. ಈ ರೀತಿ ಬಹಳಷ್ಟು ಅದ್ಭುತವಾದಂತ ಸೇವೆಯನ್ನು ಮಾಡಿ ಅವರು ಆ, ಅವ್ಯಕ್ತರಾದ್ರು. ಅದಕ್ಕೆ ಅವರ ಸ್ಮೃತಿಗಾಗಿ, ಹ್ಮ್, ಅವರ ಸ್ಮೃತಿ ದಿನದಂದು, ಯಾಕಂದ್ರೆ ಆಗಸ್ಟ್ ಇಪ್ಪತ್ತೈದು ನಾವು ಅವರ ವಿಶ್ವ ಬಾಂಧವ್ಯ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ವಿ. ಯಾಕಂದ್ರೆ ಇಡೀ ಒಂದು ಜಗತ್ತಿನಕ್ಕಾಗಿ ಅವ್ರು ಬಹಳಷ್ಟು ಶ್ರಮ ಪಟ್ರು, ಭಗವಂತನ ಸೇವೆಯಲ್ಲಿ ಸಂಪೂರ್ಣ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿದ್ರು. ಅದಕ್ಕಾಗಿ ಆಗಸ್ಟ್ ಇಪ್ಪತ್ತೈದು ಅವರ ನಿಮಿತ್ತಿಗಾಗಿ, ಅವರ ಒಂದು ಸ್ಮೃತಿ ದಿನಕ್ಕಾಗಿ ಆಗಸ್ಟ್ ಇಪ್ಪತ್ತೈದು ವಿಶ್ವ ಬಂಧುತ್ವ ದಿನ. ಈ ಸ್ಮೃತಿ ಕಾರಣಕ್ಕಾಗಿ ಇದು ರಕ್ತದಾನ ಈ ಶಿಬಿರವನ್ನ ಮಾಡಲಾಗಿದೆ. ಅದಕ್ಕಾಗಿ ಇದು.
Sankalp Shinde, K M M Kannada news, Belagavi.